ನಮಸ್ಕಾರ ಕನ್ನಡಿಗರೇ, ನೀವು ನೋಡ್ತಾ ಇದ್ದೀರಾ BB News Kannada. ನಾನು ನಿಮ್ಮ ಪ್ರೀತಿಯ ತೃಪ್ತಿ ಬಸವರಾಜ್. ಕರ್ನಾಟಕದ ಭಕ್ತಿಪರ ಹಾಗೂ ಸಾಂಸ್ಕೃತಿಕ ಇತಿಹಾಸದಲ್ಲಿ ಇಂದು ಅತ್ಯಂತ ಪವಿತ್ರ ಮತ್ತು ಪ್ರೇರಣಾದಾಯಕ ದಿನ, kanakadasara jayanti. ಈ ದಿನವನ್ನು ಕೇವಲ ಒಂದು ಹಬ್ಬವಾಗಿ ಅಲ್ಲ, ಸಮಾನತೆ, ಭಕ್ತಿ ಮತ್ತು ಜ್ಞಾನಕ್ಕೆ ನಿದರ್ಶನವಾಗಿ ಆಚರಿಸಲಾಗುತ್ತದೆ. ಇದು ನಮ್ಮ ರಾಜ್ಯದ ಮಹಾನ್ ಕವಿ, ಸಂಗೀತ ತಜ್ಞ ಮತ್ತು ಭಕ್ತನಾದ kanakadasara ಜನ್ಮದಿನವೆಂದು ಸ್ಮರಿಸಲಾಗುತ್ತದೆ. kanakadasara ಮೂಲತಃ ತುಗಲೂರು, ಇಂದಿನ ಹಾವೇರಿ ಜಿಲ್ಲೆಯಲ್ಲಿ ಜನಿಸಿದರು. ಅವರ ಮೂಲ ಹೆಸರು ತಿಮ್ಮಪ್ಪ ನಾಯ್ಕ. ವೀರಶೈವ ಕುಟುಂಬದಲ್ಲಿ ಜನಿಸಿದ ಅವರು ನಂತರ ಭಕ್ತಿ ಮಾರ್ಗವನ್ನು ಆಯ್ಕೆ ಮಾಡಿಕೊಂಡರು. ಅವರ ಗುರು ಶ್ರೀ ವ್ಯಾಸರಾಜರು. ಅವರಿಂದಲೇ kanakadasa ಎಂಬ ಹೆಸರು ದೊರಕಿತು. ಯೌವನದಲ್ಲಿ ಅವರು ದಂಡನಾಯಕರಾಗಿದ್ದರು. ಆದರೆ ಯುದ್ಧದಲ್ಲಿ ಸೋತ ಬಳಿಕ ಜೀವನದ ಅರ್ಥ ಅರಿತು ವೈರಾಗ್ಯ ಮಾರ್ಗವನ್ನು ಆರಿಸಿಕೊಂಡರು. ಭಗವಂತನ ಭಕ್ತರಾಗಿದ್ದು ತಮ್ಮ ಬದುಕನ್ನೇ ಹರಿದಾಸ ಪರಂಪರೆಯ ಸೇವೆಗೆ ಸಮರ್ಪಿಸಿದರು. kanakadasara ಶ್ರೀಕೃಷ್ಣನ ಪರಮಭಕ್ತರಾಗಿದ್ದರು. ತಮ್ಮ ಕೀರ್ತನೆಗಳ ಮೂಲಕ ದೇವರ ಭಕ್ತಿ, ನೈತಿಕ ಮೌಲ್ಯಗಳು ಮತ್ತು ಮಾನವೀಯತೆ ಸಾರಿದರು. ಅವರ ಕಾವ್ಯಗಳಲ್ಲಿ ಸತ್ಯ, ವಿನಯ, ಅಹಿಂಸೆ, ಸಹಿಷ್ಣುತೆ ಮತ್ತು ಸಮಾನತೆ ಎನ್ನುವ ಸಂದೇಶಗಳು ಎಂದಿಗೂ ಜೀವಂತವಾಗಿವೆ. kanakadasara ಉಪದೇಶಗಳು ನಮ್ಮ ಸಮಾಜದ ಹೃದಯಕ್ಕೆ ಸ್ಪರ್ಶಿಸುವಂತಿವೆ. ಅವರು ಹೇಳಿದರು, ದೇವರ ಮುಂದೆ ಎಲ್ಲರೂ ಸಮಾನರು, ಜಾತಿ ಧರ್ಮಕ್ಕೆ ಅಂತರ ಇಲ್ಲ. ಅವರ ಭಕ್ತಿ ಕೇವಲ ಪೂಜೆಯಲ್ಲ, ಅದು ಸಾಮಾಜಿಕ ಬದಲಾವಣೆಯ ಶಕ್ತಿ. ಅವರ ಕೀರ್ತನೆಗಳಲ್ಲಿ ಜನರ ಅಜ್ಞಾನ, ಅಹಂಕಾರ ಮತ್ತು ಅಸಮಾನತೆಯ ವಿರುದ್ಧ ಸೂಕ್ಷ್ಮ ವ್ಯಂಗ್ಯವಿದೆ. ಅವರು ಸಾಹಿತ್ಯ, ಸಂಗೀತ ಮತ್ತು ಆಧ್ಯಾತ್ಮಿಕತೆಯ ಸೇತುವೆ ನಿರ್ಮಿಸಿದರು. ಅವರು ರಚಿಸಿದ ಪ್ರಮುಖ ಕೃತಿಗಳು ಮೋಹನ ತರಂಗಿಣಿ, ನಳಚರಿತ್ರೆ, ರಾಮಧಾನ್ಯ ಚರಿತೆ, ಹರಿಭಕ್ತಿ ಸಾಗರ, ನೃಸಿಂಗಸ್ತವ. ಅವರ ಕೃತಿಗಳ ಸಂಖ್ಯೆ ಸುಮಾರು 316 ಕೀರ್ತನೆಗಳು. ಅವುಗಳು ಇಂದಿಗೂ ಭಕ್ತಿಯ ದಾರಿಯನ್ನು ಬೆಳಗಿಸುತ್ತವೆ. ಅವರ ಜೀವನದಲ್ಲಿ ನಡೆದ ಉಡುಪಿಯ ಕೃಷ್ಣದೇವರ ದರ್ಶನ ಘಟನೆಯು ಇಂದಿಗೂ ಭಕ್ತಿಯ ಇತಿಹಾಸದಲ್ಲಿ ಚಿನ್ನದ ಅಕ್ಷರಗಳಲ್ಲಿ ಬರೆದಿವೆ. ದೇವರ ಕೃಪೆ ಯಾರಿಗೂ ಮೀಸಲಾಗಿದ್ದಲ್ಲ. ಭಕ್ತಿ, ಸತ್ಯ ಮತ್ತು ವಿನಯವೇ ಅದಕ್ಕೆ ಮಾರ್ಗ ಎಂಬ ಸಂದೇಶವನ್ನು kanakadasara ನೀಡಿದರು. ಇಂದು ಕರ್ನಾಟಕದ ಎಲ್ಲೆಡೆ kanakadasa jayanti ಭಕ್ತಿ ಭಾವದಿಂದ ಆಚರಿಸಲಾಗುತ್ತಿದೆ. ಅವರ ಸಂದೇಶ ಇಂದಿಗೂ ಪ್ರಸ್ತುತ. ಮಾನವೀಯತೆ, ಪ್ರೀತಿ ಮತ್ತು ಸಮಾನತೆ ಮಾತ್ರವೇ ನಿಜವಾದ ಧರ್ಮದ ಮೂಲ. kanakadasara ಬೋಧನೆಗಳು ಕಾಲಕ್ಕತೀತ.
ಅವು ಕನ್ನಡ ಸಾಹಿತ್ಯಕ್ಕೂ ನಮ್ಮ ಜೀವನಕ್ಕೂ ಬೆಳಕು. ಭಕ್ತಿ, ಸತ್ಯ, ಸಮಾನತೆ ಮತ್ತು ಮಾನವೀಯತೆ ಇವು ಅವರ ಶಾಶ್ವತ ಸಂದೇಶಗಳು. ಈ kanakadasa jayantiಯಂದು ಅವರ ಉಪದೇಶಗಳನ್ನು ಕೇವಲ ಪಠ್ಯದಲ್ಲಲ್ಲ, ನಮ್ಮ ನಡೆನುಡಿಯಲ್ಲಿ ಅಳವಡಿಸಿಕೊಳ್ಳೋಣ. ಇದು ಬಿಬಿ ನ್ಯೂಸ್ ಕನ್ನಡದ ಸಾಂಸ್ಕೃತಿಕ ವಿಶೇಷ ವರದಿ. ಭಕ್ತಿ ಮನದಾಳದಿಂದ ಬರಲಿ, ಸಮಾನತೆ ಜೀವನದ ಭಾಗವಾಗಿರಲಿ.